ಒಂದು ತಿಳ್ಕೊಳ್ಳಿ, 17 ಜನ ಮನೆಗೆ ಯಾರು ಹೋಗಿದ್ದಾರೆ, 17 ಜನ ಗೆಲ್ಲುವಂಥ ಕ್ಯಾಂಡಿಡೇಟ್ಸೇ. ಯಾರೇ ಗೆದ್ರು ಖುಷಿ. ಗೆದ್ದವರು ಸೆಕೆಂಡ್ ರನ್ನರ್ ಅಪ್ ರನ್ನರ್ ಅಪ್ಗಿಂತ ಒಂದು 5 ಓಟ್ ಜಾಸ್ತಿ ತಗೊಂಡಿರ್ತಾರೆ ಅಷ್ಟೇ. ಅದು ಬಿಟ್ಟರೆ ಎಲ್ಲರೂ ಜನರ ಪ್ರೀತಿ ಗಳಿಸಿರೋರೆ. ಐಶ್ವರ್ಯ ಇರ್ಬೋದು ಆ್ಯಂಡ್ ಎಲ್ಲರೂ ಚೆನ್ನಾಗಿ ಆಡ್ತಾ ಇದ್ದಾರೆ. ನನ್ನ ಮಂಜು ಅವ್ರು ಇರ್ಬೋದು, ಪ್ರತಿಯೊಬ್ಬರು ಅವ್ರದ್ದೇ ಆದ ಶೈಲಿಯಲ್ಲಿ ರಂಜಿಸ್ತಾ ಇದ್ದಾರೆ. ನಾನು ನೋಡ್ತಾ ಇರೋದು ಒಂದೇ ಕಾರಣ, what I'm today because of Bigg Boss. Sudeep sir ನಡೆಸ್ಕೊಳ್ಳೋ ರೀತಿ ಇರ್ಬೋದು, ಅವರ ಭಾಷಾ ವೈಖರಿ, ಅವರ ಒಂದು ಸ್ಪೆಷಲ್ ಆ್ಯಟಿಟ್ಯೂಡ್, ಮ್ಯಾನರಿಸಮ್, ಇದೆಲ್ಲವೂ ಜನಕ್ಕೆ ಇಷ್ಟ ಆಗಿದೆ. 11 ಸೀಸನ್ ಒಬ್ಬ ನಟ ಯಾವ ಭಾಷೆಯಲ್ಲೂ ಆಗಿಲ್ಲ, ಅದಕ್ಕೆ ಇಷ್ಟು ಸಕ್ಸಸ್. ಯಾಕೆ ಅಂದರೆ ತೆಲುಗು ತಮಿಳಲ್ಲೆಲ್ಲ 1-2 ಸೀಸನ್ ಚೇಂಜ್ ಆಗ್ತಾ ಇರ್ತಾರೆ. ಸೊ ಸುದೀಪ್ ಸರ್ ಕ್ಯಾಲಿಬರ್ ಹಾಗಿದೆ, ಅವ್ರು ತೊಗೊಂಡು ಹೋಗಿದ್ದಾರೆ. ಆ್ಯಂಡ್ ಅಷ್ಟೇ ಅದ್ಭುತವಾದ ಟೀಮ್ ಇದೆ, ಟೆಕ್ನಿಕಲ್ ಟೀಮ್ ಇದೆ ಕಲರ್ಸಲ್ಲಿ. ನಮ್ಮ ಪ್ರಶಾಂತ್ ನಾಯಕ್ ಸರ್ ಆ್ಯಂಡ್ ಪ್ರಶಾಂತ್ ಅವರು ಇಬ್ಬರು ಜೋಡೆತ್ತು. ಪ್ರಶಾಂತ್ ನಾಯಕ್ ಸರ್ ಆ್ಯಂಡ್ ಪ್ರಕಾಶ್ ಅವರು ಇವರಿಬ್ಬರು ಜೋಡೆತ್ತು. ಬಿಗ್ ಬಾಸ್ ಡೈರೆಕ್ಟ್ರು ಮತ್ತು ಕಲರ್ಸ್ ಹೆಡ್ ಅವರಿಬ್ಬರು ಕೂತ್ಕೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ, ಚೆನ್ನಾಗಿ ಆಗ್ತಾ ಇದೆ. Once again all the best, ಎಲ್ಲರಿಗೂ ಒಳ್ಳೇದಾಗಲಿ. ಯಾರೇ ಗೆದ್ದರು ಹೇಳ್ದಂಗೆ ನಮ್ಮವರೇ ತುಂಬ ಅರ್ಹರು ಎಲ್ಲರೂ ಇದ್ದಾರೆ ಈ ಸಲ. ಅದ್ಭುತವಾದ ಆಟಗಾರ ಧನರಾಜ್ ಅವರದೇ ಶೈಲಿ ಕಾಮಿಡಿ ಚೆನ್ನಾಗಿ ಮಾಡ್ತಾ ಇದ್ದಾರೆ, ಒಳ್ಳೇದಾಗಲಿ ಅಂತ ರೆಸ್ಪೆಕ್ಟ್. ನಾನು ಮೊದಲೇ ಹೇಳಿದ್ದೀನಿ, ನಿನ್ನೆನೇ ಒಂದು ಪೋಸ್ಟ್ ಹಾಕ್ಬಿಟ್ಟಿದ್ದೀನಿ, ಈ ವರ್ಷದಿಂದ ನೋ ನಾನ್ ವೆಜ್, ಕಾಂಟ್ರವರ್ಷಿಯಲ್ ಇರೋಂಥ ರೋಡ್ಗೂ ಕೂಡ ನಾನು ಕಾಲಿಡಲ್ಲ ಅಂತ ಹೇಳಿದ್ದೀನಿ. ನೀವು ಅದ್ರ ಬಗ್ಗೆ ಮಾತ್ರ ಕೇಳಿದ್ರೆ ಹೇಳ್ತೀನಿ.